Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಏನು ಈ ಪದೇ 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 ನಿತ್ಯ ನಾವು ಕೂಡ ಹೇಳ್ತಾ ಇದ್ದೀವಿ, ಟೈಮ್ ಮೇಲೆ ಟೈಮ್ ಕೊಡುವಂಥದ್ದು, ಮೇಲಿಂದ ಮೇಲೆ ಮೀಟಿಂಗ್ ಸೇರುವಂಥದ್ದು, Kamal Haasan ಕ್ಷಮೆ ಕೇಳಬೇಕು ಅನ್ನುವಂಥದ್ದು, ಇದೇ ಕೊನೆಯ ದಿನ, ಇದೇ ಕೊನೆಯ ಅವಕಾಶ ಅನ್ನೋದು. ಯಾಕೆ ಇಷ್ಟೊಂದೆಲ್ಲ ಮಸ್ಕ ಹೊಡಿಬೇಕ್ರಿ? ಚಿತ್ರ ಬಿಡುಗಡೆ ಮಾಡಲ್ಲ ಅಂದರೆ ಕ್ಲೋಸ್ ಅಪ್ಪ. ಇಷ್ಟು ಮಸ್ಕ ಹೊಡಿಬೇಕಾ? ಇಷ್ಟು ನಮಸ್ಕಾರಗಳು ಹೊಡಿಬೇಕಾ? ತುರ್ತು ಸಭೆ ಬೇರೆ ಹನ್ನೊಂದು ಗಂಟೆಗೆ ಫಿಲಿಂ ಚೇಂಬರ್ ಕಾರ್ಯಕಾರಿಣಿಯ ತುರ್ತು ಸಭೆಯನ್ನು ಕರೆದಿದೆ. ಸಿನಿಮಾ ರಿಲೀಸ್ಗೆ ಅನುಮತಿ ಕೊಡಬೇಕಾ ಬೇಡವಾ ಅಂತ. ಒಳ್ಳೆ ಕತೆ ಆಯ್ತಲ್ಲ. ಇದೆಲ್ಲ ಏನು ತೋರಿಸುತ್ತೆ ಹೇಳಿ? ಇದು ಇದು ನಮ್ಮ ಒಳ್ಳೆತನ ಅಂತ ಅನ್ಸಲ್ಲ, ಇದು ನಮ್ಮ ದೌರ್ಬಲ್ಯ ಅಂತ ಅನ್ಸುತ್ತೆ. ನಾವೇ ಎಲ್ಲೋ ಅವ್ರ ಕಡೆಗೆ ಈ ತಮಿಳು ಚಿತ್ರಗಳ ಮೇಲೆ ಡಿಪೆಂಡ್ ಆಗಿದ್ದೀವೇನೋ ಅನ್ನುವಂಥ ತಪ್ಪು ಸಂದೇಶಗಳನ್ನು ರವಾನಿಸ್ಬಿಡುತ್ತೆ. ಫಿಲಿಂ ಚೇಂಬರ್ನಲ್ಲಿ ಫಿಲಿಂ ಚೇಂಬರಲ್ಲಿ ಇದ್ದಂಥವ್ರು ಎಲ್ಲರೂ ಕೂಡ ಹೇಳ್ತಾರೆ ಸಾಧ್ಯ ಇಲ್ಲ ಬಿಡಿ ಅಂತ. ನಿನ್ನೆ ನಾವು ಸಾರಾ ಗೋವಿಂದ ಅವ್ರ ಮಾತನ್ನು ಕೇಳಿದ್ವಿ, ಇದೇನೋ ಆಗುವಂಥ ಲಕ್ಷಣಗಳಿಲ್ಲ ಬಿಡಿ, ಚಿತ್ರ ಬಿಡುಗಡೆ ಆಗುವಂಥ ಲಕ್ಷಣಗಳಿಲ್ಲ ಅಂತಂತಂದರು. ನರಸಿಂಹಲು ಕೂಡ ಅದೇ ಮಾತನ್ನು ಹೇಳಿದ್ರು ಅಧ್ಯಕ್ಷರು. ತಿರ್ಗಾ ಮೀಟಿಂಗ್ಗಳ ಮೇಲೆ ಮೀಟಿಂಗು. ಇನ್ನು ಇಷ್ಟೆಲ್ಲ ಸಾಲದು ಅಂತ ಈ ರಾಜ್ ಕಮಲ್ ಫಿಲಿಮ್ಸ್ ಏನು Kamal Haasan ಫಿಲಿಂ ಸಂಸ್ಥೆ ಏನಿದೆಯಲ್ಲ ಅದು ಕೋರ್ಟ್ನ ಮೊರೆ ಹೋಗಿದೆ, ಭದ್ರತೆ ಕೊಡಿ ಅಂತ. ಎಷ್ಟು ಥಿಯೇಟರ್ಗಳಿಗೆ ಭದ್ರತೆ ಕೊಡ್ತಾರೆ, ಎಷ್ಟು ಭದ್ರತೆ ಕೊಡ್ತಾರೆ? ಇವತ್ತು ಹೈಕೋರ್ಟ್ನ ಏಕಸದಸ್ಯ ಪೀಠದಲ್ಲಿ ಅರ್ಜಿ ವಿಚಾರಣೆಗೆ ಬರುತ್ತೆ. ಸಿ ಬಿ ಎಫ್ ಸಿ ಪ್ರಮಾಣ ಪತ್ರ ಕೊಟ್ಟಿದೆ. ಆದರೆ ವಾಣಿಜ್ಯ ಮಂಡಳಿ ಕಾನೂನು ಬಾಹಿರವಾಗಿ ಈ ರೀತಿ ವರ್ತನೆ ಮಾಡ್ತಾ ಇದೆ. ಚಿತ್ರ ಪ್ರದರ್ಶನ ನಮ್ಮ ಮೂಲಭೂತ ಹಕ್ಕು. ನೋಡಿ ಇಲ್ಲಿದೆ, ತಮಿಳಿನಿಂದ ಕನ್ನಡ ಹುಟ್ಟಿದೆ ಅನ್ನೋದಕ್ಕೂ ಇದಕ್ಕೂ ಸಂಬಂಧ ಇಲ್ವಂತೆ. ಒಳ್ಳೆ ಕಥೆ ಅಲ್ಲ, ಒಂದಕ್ಕೊಂದಕ್ಕೆ ಸಂಬಂಧವೇ ಇಲ್ಲ. ಇವರು ಆಡೋದನ್ನೆಲ್ಲ ಆಡ್ಬೋದು, ಮಾಡೋದನ್ನೆಲ್ಲ ಮಾಡಬಹುದು, ಆದರೂ ಇವರು ಚಿತ್ರಕ್ಕೆ ಅನುಮತಿ ಕೊಡಬೇಕು. ನೋಡೋಣ, ಘನತವೆತ್ತ ನ್ಯಾಯಾಲಯ ಏನು ಹೇಳುತ್ತೆ ಪ್ರಶ್ನೆ ಬೇರೆ, ನ್ಯಾಯಾಲಯ ಹೇಳಿದ್ದನ್ನು ಪಾಲನೆ ಮಾಡಬೇಕು ಪ್ರಶ್ನೆ ಬೇರೆ. ಆದರೆ ಇದು ನಾಳೆ ಏನಾದರೂ ಈ ಈ ಕಾನೂನಿನ ಸ್ಥಿತಿಗತಿಗಳು ವೈಪರೀತ್ಯಕ್ಕೆ ಹೋಗ್ಬಿಟ್ರೆ, ಕೈ ಮೀರಿ ಹೋಗ್ಬಿಟ್ರೆ ಜವಾಬ್ದಾರಿ ಯಾರು? ಇದನ್ನು ಕೂಡ ಯೋಚನೆ ಮಾಡಬೇಕಲ್ಲ ಸರ್ಕಾರ. ಬರೀ ನಮ್ಮ ಹಿರಿಯ ಪ್ರತಿನಿಧಿ, ಕೋರ್ಟ್ ಪ್ರತಿನಿಧಿ ರಮೇಶ್ ನಮ್ಮೊಂದಿಗೆ ಈಗ ನೇರ ಸಂಪರ್ಕದಲ್ಲಿದ್ದಾರೆ. ರಮೇಶ್, ಬಹಳ ಗಮನಿಸಬೇಕಾದಂಥ ಸಂಗತಿ ನೋಡಿ, ಇವೆಲ್ಲವೂ ಕೂಡ ಭಾವನಾತ್ಮಕ ಸಂಗತಿಗಳು. ಜೊತೆಗೇನು ಅಂತಂದರೆ ಈ ರೀತಿ ಸ್ಟೇಟ್ಮೆಂಟ್ ಕೊಡುವಂಥದ್ದು ಇದೆಯಲ್ಲ, ಅದು ಮೂರ್ಖತನದ ಮತ್ತು ಮುಟ್ಟಾಳತನದ ಪರಮಾವಧಿ. ಬಿಡಿ, ಏನೋ ಮನುಷ್ಯ ಅತ್ಯಂತ ಸಹಜವಾಗಿ ಬಾಯಿ ತಪ್ಪಿ ಮಾತಾಡುವಂಥದ್ದು ಸಹಜ. ಆದರೆ ಮಾತಾಡಾದ್ಮೇಲೂ ಕೂಡ ನಾನು ಮಾತಾಡಿದ್ದೇ ಸರಿ, ಪ್ರೀತಿಯಿಂದ ಹೇಳಿರೋದಕ್ಕೆಲ್ಲಕ್ಕೂ ಕೂಡ ನಾವು ನಾವು ಕ್ಷಮೆ ಕೋರಲ್ಲ ಅಂದರೆ, ನಾವು ಪ್ರೀತಿಯಿಂದ ನಿಮ್ಮ ಚಿತ್ರವನ್ನು ನಾವು ಹಂಗಾದ್ರೆ ಬೇಡ ಅಂತೀವಪ್ಪ, ನಿಮ್ಮ ಸಹವಾಸವೇ ಬೇಡ ಅಂತೀವಿ ಭಾಳ ಪ್ರೀತಿಯಿಂದ, ಒಪ್ಕೋಬೇಕಲ್ಲ ಇದನ್ನ. ಅದು ಒಂದು ಭಾಗ. ಈಗ ಇನ್ನೊಂದು ಭಾಗ ಏನು ಅಂತಂದರೆ, ಈಗ ಕೋರ್ಟಿನ ಮೊರೆ ಹೋಗಿದೆ ಈಗ Kamal Haasan ಚಿತ್ರ ನಿರ್ಮಾಣ ಸಂಸ್ಥೆ. ಚಿತ್ರ ಬಿಡುಗಡೆಗೆ ಅನುಮತಿ ಸಿಕ್ಕಿದೆ, ಆದರೆ ವಾಣಿಜ್ಯ ಮಂಡಳಿ ಮಾತ್ರ ಕಾನೂನು ಬಾಹಿರವಾಗಿ ವರ್ತನೆ ಮಾಡ್ತಾ ಇದೆ, ಇದು ತಪ್ಪು ಅಂತ. ಏನಾಗ್ಬೋದು ರಮೇಶ್?
ರಂಗನಾಥ್, ಈ ಥಗ್ ಲೈಫ್ ಸಿನಿಮಾ ಏನಿದೆ ಅದಕ್ಕೆ ಕೋ ಪ್ರೊಡ್ಯೂಸರ್ ಬಂದು ರಾಜ್ ಕಮಲ್ ಫಿಲ್ಮ್ ಇಂಟರ್ನ್ಯಾಷನಲ್ ಅಂತ ಹೇಳಿ, ಇದು Kamal Haasan ಅವ್ರದ್ದೇ ಒಂದು ಸಂಸ್ಥೆ. ಹೀಗಾಗಿ ಈಗ ತಾನು ಮಾಡಿರೋ ತಪ್ಪಿಗೆ ತಾವೇ ಈಗ ಕೋರ್ಟ್ ಮೊರೆ ಹೋಗಿ ಅಲ್ಲಿಂದ ಪರಿಹಾರ ದೊರಕಿಸ್ಕೊಳ್ಳುವಂತ ಒಂದು ಪ್ರಯತ್ನವನ್ನ ಈಗ Kamal Haasan ಅವ್ರು ಮಾಡ್ತಾ ಇದ್ದಾರೆ. ಈಗ ಇದ್ರಲ್ಲಿ ಅವರು ಅರ್ಜಿಯಲ್ಲಿ ಹೇಳಿರೋದಂಥದ್ದೇನಂದ್ರೆ, ಈ ಅಂದ್ರೆ ರಾಜ್ ಅಂದ್ರೆ ಈ Kamal Haasan ಯಾರಿದ್ದಾರೆ ಅವರು ಇತಿಹಾಸಕಾರರಲ್ಲ, ಹೀಗಾಗಿ ಅವರ ಮಾತಿಗೆ ಯಾವುದೇ ಮಹತ್ವ ಕೊಡಬೇಕಾಗಿಲ್ಲ ಅಂತೇಳಿ ಸ್ವತಃ Kamal Haasan ಅವರ ಸಂಸ್ಥೆನೇ ಕೋರ್ಟ್ಗೆ ಹೇಳ್ತಾ ಇದೆ. ಅಂದ್ರೆ ಅವ್ರು ಇತಿಹಾಸಕಾರರಲ್ಲ ಅಂದಾಗ ಅವ್ರು ಯಾಕೆ ಇಂಥ ಸ್ಟೇಟ್ಮೆಂಟ್ ಅನ್ನ ಕೊಡಬೇಕಿತ್ತು? ಒಂದ್ ಒಂದ್ಸಲ ಸ್ಟೇಟ್ಮೆಂಟ್ ಕೊಟ್ಟ ಮೇಲೆ ಅವ್ರು ಅದಕ್ಕೆ ಕ್ಷಮೆ ಯಾಚನೆ ಮಾಡಿದ್ರು ಸರಿ ಹೋಗ್ತಿತ್ತೋ ಏನೋ. ಆದ್ರೆ ಈಗ ಅದಕ್ಕೆ ಕೂಡ ಮೊಂಡು ಹಠ ಹಿಡಿದು ಈಗ ಅವರು ಕ್ಷಮೆ ಯಾಚನೆ ಮಾಡ್ತಾ ಇಲ್ಲ. ಈಗ ಅದ್ರ ಪರಿಣಾಮವನ್ನು ಅವರು ಎದುರಿಸ್ತಾ ಇದ್ದಾರೆ. ಈಗ ಇವತ್ತು ಹೈಕೋರ್ಟ್ ನಲ್ಲಿ ಅರ್ಜಿ ವಿಚಾರಣೆಗೆ ಬರುತ್ತೆ. ಇವತ್ತು ಹೈಕೋರ್ಟ್ ಅಲ್ಲಿ ಅವ್ರ ವಾದ ಏನಂತಂದ್ರೆ, ಸಿ ಬಿ ಎಫ್ ಸಿ ಇಂದ ಈಗಾಗಲೇ ಸರ್ಟಿಫಿಕೇಶನ್ ಸಿಕ್ಕಿದೆ, ಒಂದ್ಸಲ ಸರ್ಟಿಫಿಕೇಶನ್ ಸಿಕ್ಕಿದ ಮೇಲೆ ಬೇರೆ ಯಾರಿಗೂ ಕೂಡ ಅಧಿಕಾರ ಇರೋದಿಲ್ಲ ಅದನ್ನ ನಿರ್ಬಂಧ ಮಾಡೋದಕ್ಕೆ. ಹೀಗಾಗಿ ಚಲನಚಿತ್ರ ವಾಣಿಜ್ಯ ಮಂಡಳಿಯ ನಿರ್ಧಾರ ಸರಿ ಇಲ್ಲ, ಅದಕ್ಕೆ ಅದನ್ನ ರದ್ದುಪಡಿಸಬೇಕು, ಅವ್ರಿಗೆ ಅಂದ್ರೆ ನಿರ್ದೇಶನವನ್ನ ಕೊಡಬೇಕು. ಅದೇ ರೀತಿ ಪೊಲೀಸರಿಗೂ ಕೂಡ ನಿರ್ದೇಶನವನ್ನ ಕೊಡಬೇಕು. ಎಲ್ಲಾ ಚಿತ್ರಮಂದಿರಗಳು ಎಲ್ಲೆಲ್ಲಿ ಸಿನಿಮಾ ರಿಲೀಸ್ ಆಗುತ್ತೋ ಆ ಚಿತ್ರಮಂದಿರಗಳಿಗೆ ಮತ್ತೆ ಅದರಲ್ಲಿರುವಂತಹ ನಟರಿಗೆ ಮತ್ತೆ ಆ ವಿತರಕರಿಗೆ ಎಲ್ರಿಗೂ ಕೂಡ ಒಂದು ಪ್ರೊಟೆಕ್ಷನ್ ಅನ್ನು ಕೊಡಬೇಕು ಅಂತ ಹೇಳಿ ನಿರ್ದೇಶನ ಕೊಟ್ಟಿದ್ದಾರೆ. ಹೀಗೆ ಅಂತಿಮವಾಗಿ ಇವತ್ತು ಕೋರ್ಟ್ ಏನ್ ತೀರ್ಮಾನ ಮಾಡುತ್ತೆ ನೋಡ್ಬೇಕಾಗತ್ತೆ. ಒಂದ್ ವೇಳೆ ಕೋರ್ಟ್ ಏನಾದ್ರು ಪ್ರೊಟೆಕ್ಷನ್ ಆರ್ಡರ್ ಮಾಡಿದ್ರೆ ಆಗ ಪೊಲೀಸರು ಚಿತ್ರಮಂದಿರಗಳಿಗೆ ಭದ್ರತೆಯನ್ನು ಕೊಡಬೇಕು. ಆದ್ರೆ ಜನರೇ ಅಂದ್ರೆ ಈ ಒಂದು ಸ್ವಯಂ ಪ್ರೇರಿತರಾಗಿ ಅದರಿಂದ ಚಿತ್ರ ನೋಡಲ್ಲ ಅಂದ್ರೆ ಆಗ ಯಾವುದೇ ರೀತಿ ಒಂದು ಆದೇಶ ಬಂದ್ರೂ ಕೂಡ ಅದೇನು ಪ್ರಯೋಜನ ಆಗೋದಿಲ್ಲ. ಆದ್ರೆ ಅಂತಿಮ ಕೋರ್ಟ್ ಏನ್ ತೀರ್ಮಾನ ಮಾಡುತ್ತೆ ಅನ್ನೋದನ್ನ ನೋಡ್ಬೇಕಾಗತ್ತೆ. ಒಂದ್ ವೇಳೆ ಕೋರ್ಟ್ ಏನಾದ್ರು ಆದೇಶ ಮಾಡಿದ್ರೆ ಅದನ್ನ ಪೊಲೀಸ್ ಇಲಾಖೆ ಫಾಲೋ ಮಾಡ್ಬೇಕಾಗತ್ತೆ.
ಎಸ್ ರಮೇಶ್, ತಾವು ಒಳ್ಳೆ ಮಾತ್ರ ಹೇಳಿದ್ರಿ. ಅವರೇನು ಇತಿಹಾಸಕಾರರಲ್ಲ ಅಂದಮೇಲೆ ಇಂಥ ಸ್ಟೇಟ್ಮೆಂಟ್ಗಳನ್ನು ಯಾಕೆ ಕೊಡಬೇಕು? Thank you very much Ramesh. ನಾನೇನು ಭಾಷಾ ಪಂಡಿತ ಅಲ್ಲ, ನಾನೇನು ಇತಿಹಾಸಕಾರ ಅಲ್ಲ ಬಿಡ್ರಿ ಅಂದಿದ್ರು ಕೂಡ ಆಗೋಗ್ಬಿಡೋದು. ದೇವನಹಳ್ಳಿನಲ್ಲಿ ವಿಜಯೇಂದ್ರ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ, ನಮ್ಮ ಭಾಷೆಗೆ ಗೌರವ ಕೊಟ್ಟು ಕ್ಷಮೆ ಕೇಳಬೇಕಾಗಿತ್ತು, ಇದು ಉದ್ದಟತನದ ಪ್ರದರ್ಶನ, ಯಾವ ವ್ಯಕ್ತಿ ವ್ಯಕ್ತಿತ್ವಕ್ಕೂ ಕೂಡ ಇದು ಶೋಭೆ ತರಲ್ಲ. ಇದು ವಿಜಯೇಂದ್ರ ಮಾತು.
ಸಿ ಯಾರು ಏನೇನು ಹೇಳಿಕೆ ಕೊಡ್ತಾ ಇದ್ದಾರೆ ಅನ್ನೋದಕ್ಕಿಂತ ಹೆಚ್ಚಾಗಿ Kamal Haasan ಅವರು ಖ್ಯಾತ ಚಲನಚಿತ್ರ ನಟ, ಈ ರೀತಿ ಒಂದು ಉದ್ದಟತನದ ಪ್ರದರ್ಶನ ಮಾಡುವಂಥ ಅವಶ್ಯಕತೆ ಅವ್ರಿಗಿರಲಿಲ್ಲ. ಕನ್ನಡ ಭಾಷೆ ಬಗ್ಗೆ ಇವತ್ತು ಅವ್ರು ಹೇಳಿರ್ತಕ್ಕಂಥ ಮಾತುಗಳು ಅದು ಹೇಳಿದ ಮೇಲಾದರೂ ಕೂಡ ಇವತ್ತು ನಮ್ಮ ಭಾಷೆ ಗೌರವ ಕೊಟ್ಟು ಕ್ಷಮೆಯಾಚನೆ ಕೇಳ್ತಕ್ಕಂಥದ್ದು ಕ್ಷಮೆನ ಕೇಳ್ಬೋದಿತ್ತು. ಆದರೆ ಎಲ್ಲೋ ಒಂದು ಕಡೆ ಉದ್ದಟತನದ ಪ್ರದರ್ಶನ ಮಾಡ್ತಾ ಇದ್ದಾರೆ. ಅದು ಖಂಡಿತ ಅವರ ವ್ಯಕ್ತಿತ್ವಕ್ಕೆ ಶೋಭೆನ ತರೋದಿಲ್ಲ.